ನಾನು ಇವತ್ತು ನನ್ನ ಮಗನೊಂದಿಗೆ ಮತ ಚಲಾಯಿಸುವ ಮೂಲಕ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಂಡಿದ್ದೇನೆ. ತಾವುಗಳು ಇವತ್ತು ಮತಕೇಂದ್ರಕ್ಕೆ ಮನೆಯವರೊಂದಿಗೆ ಬಂದು ಮತದಾನ ಮಾಡಿ. ಜಿಲ್ಲೆಯಲ್ಲಿ ಪ್ರತಿಕ್ರಿಯೆ ಚೆನ್ನಾಗಿದೆ. ಈಗ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಹನ್ನೆರಡು point eight twelve point eight two ಮತದಾನ ಪರ್ಸೆಂಟೇಜ್ ಆಗಿದೆ. ತುಂಬ ಜನ ಮುತುವರ್ಜಿಯಿಂದ ಮತಕೇಂದ್ರಕ್ಕೆ ಬಂದು ಮತ ಚಲಾಯಿಸ್ತಾ ಇದ್ದಾರೆ. ಎಲ್ಲ ಹೆಚ್ಚಿನ ಮತಗಟ್ಟೆಗಳಲ್ಲಿ ಕ್ಯೂ ಕೂಡ ಇದೆ. ಐವತ್ತು ಅರವತ್ತು ಜನ ಕ್ಯೂ ನಿಂತಿದ್ದಾರೆ. ಇಲ್ಲೂ ಕೂಡ ನಾನು ಬಂದಿರುವಂಥ ಮತಗಟ್ಟೆಯಲ್ಲೂ ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ಜನ ಕಾಯ್ತಾ ಇದ್ದಾರೆ. ಅದರಿಂದ ಪ್ರತಿಕ್ರಿಯೆ ಚೆನ್ನಾಗಿದೆ. ಇನ್ನು ಸಂಜೆ ಅಷ್ಟೊತ್ತಿಗೆ ಇನ್ನೂ ಇದು ಇನ್ಕ್ರೀಸ್ ಆಗ್ಬೋದು. ನಮ್ಮದು ಕಳೆದ ವರ್ಷದ ಮತದಾನದ ಪರ್ಸೆಂಟೇಜ್ ಎಪ್ಪತ್ತೆಂಟು ಪರ್ಸೆಂಟೇಜ್ ಇತ್ತು ವಿಧಾನಸಭಾ ಕ್ಷೇತ್ರದಲ್ಲಿ. ಅದಕ್ಕಿಂತ ಹೆಚ್ಚು ಆಗುತ್ತೆ ಅನ್ನುವಂಥ ಒಂದು ಭರವಸೆ ನಮಗಿದೆ.